ಎಲ್ರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ಗಿಣ್ಣದ ಸೊಪ್ಪನ್ನು ಬಳಸಿ ಯಾವ ರೀತಿ ಗಿಣ್ಣ ಮಾಡೋದು ಅಂತ. ಸೊ ನೆನ್ನೆ ನಮ್ಮಮ್ಮ ಹೊಲದ ಹತ್ರ ಹೋಗಿದ್ರು, ಸೊ ತಗೊಂಬಂದಿದ್ರು. ಅದು ಎಲ್ಲಿ ಸಿಗುತ್ತೆ ಅಂಡ್ ಅದ್ರ ಮಹತ್ವ ಏನು, ಅಲ್ಲಿ ಸೇವಿಸಿದ್ರೆ ಏನೆಲ್ಲ ನಮ್ ಬಾಡಿ ಹೆಲ್ತ್ಗೆ ಉಪಕಾರ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅಂಡ್ ಪಾಪು ಆಟ ಆಡ್ತಾ ಇದ್ದಾನೆ, ಸ್ನಾನ ಆಗಿ ಮಲ್ಕೊಂಡ. ಸೊ ನಾನು ದಿನ ಸ್ನಾನ ಆಗಿಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂಡ್ ಏನ್ ಹೇಳ್ಬೇಕು ಅಂತ ಅಂದ್ರೆ, ಈ ಒಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಗಿಣ್ಣು. ನಾವು ಚಿಕ್ಕ ಮಕ್ಳಲ್ಲಿದ್ದಾಗ ಅವಾಗ ಅವಾಗ ಮಾಡಿಸ್ಕೊಂಡು ತಿಂತಾ ಇದ್ವಿ, ಇವಾಗೆಲ್ಲ ಮರ್ತೋಗಿತ್ತು. ಅಮ್ಮ ನೆನ್ನೆ ತಗೊಂಬಂದ್ರಲ್ಲ, ಸೊ ನೆನಪಾಯ್ತು. ಸೊ ನಿಮ್ಗೂ ತಿಳಿಸ್ಕೊಡೋಣ ಅಂತ ವ್ಲಾಗ್ನ ಮಾಡೋದಕ್ಕೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಈ ಸೊಪ್ಪೆ ಅದು ಗಿಣ್ಣದ ಸೊಪ್ಪು ಅಂತ ಹೇಳ್ತೀವಿ. ಅವಾಗೆಲ್ಲ ಚಿಕ್ಕ ಮಕ್ಳಲ್ಲಿ ನಾವು ಸಹ ತಗೊಂಬಂದು ಆಟ ಆಡುವಾಗ ಫ್ರೆಂಡ್ಸ್ಗಳೆಲ್ಲ ಇದ್ದಾಗ ಗಿಣ್ಣನೆಲ್ಲ ಮಾಡ್ಕೊಂಡು ತಿಂತಾ ಇದ್ವಿ. ಅವಾಗ ಒಂಥರ ಖುಷಿ ಅಲ್ವಾ, ಚಿಕ್ಕ ಮಕ್ಳಲ್ಲಿ ಈ ತರದ್ದೆಲ್ಲಾನು ಒಂಥರ ತುಂಬಾ ಆಟ ಆಡ್ತಾ ಇದ್ವಿ. ಈಗಿನ ಮಕ್ಳೆಲ್ಲ ಬರೀ ಅಷ್ಟು ಆಟ ಆಡಲ್ಲ, ಫೋನು, ಟಿವಿ, ಲ್ಯಾಪ್ಟಾಪ್ ಅದೇ ತರ ಇರ್ತಾರೆ ಗೇಮ್ಸ್ ಅಂತ. ನಾವೆಲ್ಲ ಫುಲ್ಲು ಎಲ್ಲಾ ತರ ಆಟಗಳನ್ನು ಆಟ ಆಡ್ತಾ ಇದ್ವಿ. ಅವಾಗ ಮಟ್ಕೆ ಕುಡ್ಕೆ ಎಲ್ಲಗಳನ್ನ ಇಟ್ಕೊಂಡು ಆಟ ಆಡ್ತಾ ಇದ್ವಲ್ಲ ಅಡ್ಗೆ ಎಲ್ಲ, ಅವಾಗ ನಾವು ತಗೊಂಬಂದು ಮಾಡ್ತಾ ಇದ್ವಿ, ನೆನಪಾಗುತ್ತೆ ಇವಾಗ. ಸೊ ಈ ಸೊಪ್ಪಲ್ಲಿ ಎಲೆಗಳನ್ನ ಮಾತ್ರ ನಾವು ಬಳಸ್ತೀವಿ. ಈ ಒಂದು ಸೊಪ್ಪನ್ನ ಕುರಿ ಮರಿ ಸಾಕಿರೋರು ಅಂಡ್ ಹಸುಗಳಿಗೆ ಆ ತರದ್ದೆಲ್ಲಾನು ತುಂಬಾ ಚಿಕ್ಕ ಮಕ್ಳಲ್ಲಿ ನೋಡ್ತಾ ಇದ್ವಿ, ತಗೊಂಡ್ಬಂದು ಹಾಕ್ತಾ ಇದ್ರು ಮೇವುಗಳಾಗಿ. ಸೊ ಬನ್ನಿ ಇವಾಗ ಹೇಳ್ಕೊಡ್ತೀನಿ. ಫಸ್ಟ್ ಎಲೆಗಳನ್ನ ಮಾತ್ರ ಬಿಡಿಸ್ಕೊಳ್ಬೇಕು. ನೀಟಾಗಿ ಒಂದ್ 2-3 ಸಲ ತೊಳ್ಕೊಬೇಕು. Because ಇವಾಗ ಸಮ್ಮರ್ ಟೈಮ್ ಬೇರೆ, ತುಂಬಾ ಬಿಸಿಲು ಧೂಳೆಲ್ಲ ಇರುತ್ತೆ. ಸೊ ಈ ಒಂದು ಸೊಪ್ಪು ಎಲ್ಲಿ ಸಿಗುತ್ತೆ ಅಂತಂದ್ರೆ ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ, ಕಳ್ಳಿ ಬೇಲಿ ಅಂತೆಲ್ಲ ಅಂತೀವಲ್ಲ, ಆ ಗಿಡದ ಮೇಲೆ ಇದೆಲ್ಲ ಬಿಟ್ಟಿರುತ್ತೆ. ಸೊ ಅಮ್ಮ ನೆನ್ನೆ ಹೊಲದ ಹತ್ರ ಹೋಗಿದ್ರು ಅಂತ ತಗೊಂಬಂದ್ರು. ನೀಟಾಗಿ ನಾನು ಫಸ್ಟು ಒಂದು 2-3 ಸಲ ಎಲೆಗಳನ್ನ ಬಿಡಿಸ್ಕೊಂಡು ತೊಳ್ಕೊಂಡಿದ್ದೆ. ನೆಕ್ಸ್ಟ್ ಇನ್ನೊಂದ್ 2 ಸಲ ತೊಳ್ಕೊಳ್ಳೋಣ ಅಂತ ಹೇಳಿ ಒಂದು ಬೌಲ್ಗೆ ಹಾಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದನ್ನ ಬಳಸೋದ್ರಿಂದ ನಮ್ಮ ಬಾಡಿಲಿ ತುಂಬಾ ಹೀಟ್ ಆಗಿರೋರ್ಗೆ ಬ್ಯಾಲೆನ್ಸ್ ಆಗುತ್ತೆ. ಹೀಟ್ ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಈ ಒಂದು ಇನ್ನು ಹಳೆ ಕಾಲದಲ್ಲೆಲ್ಲ ಇದನ್ನ ಬಳಸ್ತಾ ಇದ್ರು ತುಂಬಾ. ಅಂಡ್ ಬಂದ್ಬಿಟ್ಟು ಈ ಸೊಪ್ಪನ್ನ ಇವಾಗಿನ ಟೈಮಲ್ಲಿ ಎಲ್ಲಾ ತರ ಮೆಷಿನ್ಸ್ ಗಳಿದೆ, ಮಿಕ್ಸಿ ಆಗ್ಲಿ, ಕಟಿಂಗ್ ಸೀಸರ್ ಆ ತರದ್ದೆಲ್ಲ. ಸೊ ಅವಾಗಿನ ಕಾಲದಲ್ಲೆಲ್ಲಾನು ಕೈಯಲ್ಲೇ ನೀಟಾಗಿ ಕಟ್ ಮಾಡ್ಕೊಂಡು ಅದನ್ನೆಲ್ಲ ಸೋಸಿ ತೆಗಿತಾ ಇದ್ರು ಅದ್ರ ನೀರನ್ನ. ಈ ಒಂದು ಗಿಣ್ಣು ಮಾಡಕ್ಕೆ ಮೇನ್ ಆಗಿ ಈ ಒಂದು ರಸ ಏನ್ ಬರುತ್ತೆ ಈ ಸೊಪ್ಪಲ್ಲಿ, ಅಮ್ಮ ಮಿಕ್ಸಿಗೆ ಹಾಕೊಂಡಿರ್ಲಿಲ್ಲ, ಹಳೆ ಕಾಲದಲ್ಲಿ ಮಾಡೋ ತರ ನೀಟಾಗಿ ಕೈಯಲ್ಲೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಆ ಒಂದು ನೀರ್ನ ಸಪ್ರೇಟ್ ಮಾಡ್ಕೊಂಡು ಈ ರೀತಿ ನೆಕ್ಸ್ಟ್ ಬೌಲ್ಗೆ ಸೋಸಿ ಇಟ್ಕೊಂಡಿದ್ವಿ. ಈ ಒಂದು ಗಿಣ್ಣನ ಒಂದು 6 to 8 hours ಹಾಗೇನೆ ಬಿಡ್ಬೇಕು. ನೆಕ್ಸ್ಟ್ ಅದು ನೀರೆಲ್ಲ ಇರೋದು ಫುಲ್ಲು ರೆಡಿ ಆಗುತ್ತೆ ಕೇಕ್ ರೂಪದಲ್ಲಿ. ನೋಡಿ, ಫೈನಲಿ ಈ ರೀತಿ ಬಂದಿದೆ. ಅಂಡ್ ಫುಲ್ ಬೌಲ್ ತುಂಬಾ ಏನ್ ಬರೋದಿಲ್ಲ, ಅದ್ರ ಮೇಲ್ಗಡೆ ಸ್ವಲ್ಪ ನೀರೆಲ್ಲ ಶೇಖರ ಆಗಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ನೀವು ಬಗ್ಗಿಸ್ಕೊಂಡು ನೀಟಾಗಿ ಈ ರೀತಿ ಬರುವಂತಹ ಗಿಣ್ಣನ ತಗೊಳ್ಬೇಕು. ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ, ನೋಡ್ತಾ ಇದ್ರೆ ಒಂಥರ ಸಖತ್ತಾಗಿ ಅನ್ನಿಸ್ತಾ ಇದೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಹಳೆ ಕಾಲದಲ್ಲೆಲ್ಲ ಯಾವ ರೀತಿ ಮಾಡ್ಕೊಳ್ತಾ ಇದ್ರು ಅಂತ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಬಾಡಿಗೆ ತುಂಬಾ ತಂಪು ಅಂಡ್ ತುಂಬಾ ಹಲವಾರು ಸಮಸ್ಯೆಗಳನ್ನ ಇದು ಬಗೆಹರಿಸ್ಕೊಡುತ್ತೆ. ತುಂಬಾ ರಿಚ್ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಇರುತ್ತೆ.
ಇದರಿಂದ ತುಂಬಾನೇ ಬೆನಿಫಿಟ್ ಇದೆ ನಮ್ಮ ಬಾಡಿಗೆ. ಇವಾಗಿನ ಕಾಲದಲ್ಲಿ ತುಂಬಾ ವೆರೈಟೀಸ್ ಅಲ್ಲಿ ಕೂಲ್ ಡ್ರಿಂಕ್ಸ್ಗಳು ಅಂಡ್ ಕೂಲ್ ಕೇಕ್ ಎಲ್ಲ ಸಿಗುತ್ತೆ ನಮ್ಗೆ. ಬಟ್ ಅವಾಗಿನ ಕಾಲದಲ್ಲಿ ಇದೇ ರೀತಿ ಇದನ್ನೆಲ್ಲ ಮಾಡ್ಕೊಂಡು ತಿಂತಾ ಇದ್ರು ಬಾಡಿಗೆಲ್ಲ. ನಾನಂತೂ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ, ತುಂಬಾ ವರ್ಷ ಆಗಿತ್ತು ತಿಂದು. ಹೋಪ್ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನೊಂದು ಕಂಟೆಂಟ್ ಜೊತೆ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye ಎಲ್ರಿಗೂ.